ದುಡಿಯುವ ಮಠಗಳನ್ನಾಗಿ ಮಾಡಿ ಗುರುವಿಗೆ ಅಂಜಿ ಶಿಷ್ಯಂದರು ನಡಿಬೇಕು, ಶಿಷ್ಯರಿಗೆ ಅಂಜಿ ಗುರು ನಡಿಬೇಕು ಅಂತೇಳಿ ಹಿರಿಯ ಜಗದ್ಗುರುಗಳು ಹೇಳಿದ್ರು. ಇವತ್ತು ಶಿಷ್ಯರುಗಳನ್ನ ಅಂಜಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನೇ ಸುಮಾರು ಸರಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದೀನಿ ರಾಜಣ್ಣ ಅವರು, ನೋಡ್ರಿ ಅಲ್ಲಿ ವಾಟ್ಸಪ್ ಅಲ್ಲಿ ಕಾಮೆಂಟ್ ಮಾಡಿದ್ದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ದಯಮಾಡಿ ಕೇಸ್ ತಗೋಬೇಡಿ ಅಂತೇಳಿ ಪೊಲೀಸ್ ಆಫೀಸರ್ಗಳಿಗೆ ನಾವು ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಕ್ತರನ್ನ ಹೆದರ್ಸಿ ಮುಷ್ಟಿಯಲ್ಲಿ ಇಟ್ಕೊಳಕ್ ಆಗಲ್ಲ. ನೀರನ್ನ ಹೇಗೆ ಮುಷ್ಟಿಯಲ್ಲಿ ಹಿಡಿದು ಇಟ್ಕೊಳಕ್ ಆಗಲ್ವೋ ಅದೇ ರೀತಿ ಭಕ್ತರನ್ನ ಹೆದರ್ಸಿ ಇಟ್ಕೊಳಕ್ಕಾಗಲ್ಲ. ಅವ್ರನ್ನ ಪ್ರೀತಿಯಿಂದ ಸಾಕಿದಾಗ ನಾವು ಅವ್ರನ್ನ ದೇವ್ರ ರೂಪದಲ್ಲಿ ನೋಡಿ ನಾವು ಅವ್ರ ಪಾದಕ್ಕೆ ಹೋಗಿ ನಮಸ್ಕಾರ ಮಾಡುವಂತ ಪದ್ಧತಿ ನಿರ್ಮಾಣ ಆಗ್ಬೇಕಾಗಿದೆ. ಈಗ ತಾನೇ ಶಿವಶಂಕರಪ್ಪನವರು ಬಂದಾಗ ನಾವು ಕಾಲಿಗೆ ಎರಗಿದ್ವಿ. ಯಾಕೆಂದ್ರೆ ನಮ್ಮ ಅತ್ಯಂತ ಹಿರಿಯರು ಇವತ್ತು ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನ ಕೊಟ್ಟಂತವ್ರು, ಅಂತವ್ರ ಕಾಲಿಗೆ ನಾವು ಎರಗಿದ್ರೆ ಅವ್ರು ನಮಗೂ ಕೂಡ ಪುಣ್ಯ ಬರುತ್ತೆ ಅನ್ನುವಂಥ ಭಾವನೆ. ಇವತ್ತು ಆದ್ರೆ ಪರಿಸ್ಥಿತಿ ನಿರ್ಮಾಣ ಆಗಿ ಇವತ್ತು ನಿನ್ನೆ ಅಧ್ಯಕ್ಷರು ಒಂದು ಪತ್ರ ಬರೆದಿದ್ದಾರೆ, ವಾಟ್ಸಪ್ ಅಲ್ಲಿ ಬಂದಿದೆ ನೋಡಿದೆ. ಅಸಂತುಷ್ಟ ರಾಜಕಾರಣಿಗಳು ಗುಂಪುಗಾರಿಕೆಯನ್ನ ಮಾಡಿಕೊಂಡು ರೆಸಾರ್ಟ್ ರಾಜಕಾರಣ ಮಾಡಿದ ಹಾಗೆ ಇವರೆಲ್ಲ ಇವತ್ತು ನಾವು ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದೀವಿ ಅಂತ ಅವ್ರ ಪತ್ರದಲ್ಲಿ ಬರೆದಿದ್ದಾರೆ. ಇದು ರೆಸಾರ್ಟ್ ರಾಜಕಾರಣ ಆಯ್ತಪ್ಪ. ಈಗ ರಾಜಣ್ಣ ಅವ್ರು ಕೇಳಿದ್ರು, ನಾವು ಶಿವಶಂಕರಪ್ಪನವ್ರು ಕಟ್ಟಿಸಿಕೊಟ್ಟಂತ ಸಿರಿಗೆರೆ ಸಂಸ್ಥಾನದ ಛತ್ರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಛತ್ರವನ್ನ ಕೊಡ್ಲಿಲ್ಲ ನೀವು, ಮತ್ತೆ ಇನ್ನೆಲ್ಲಿ ಮಾಡ್ಬೇಕು? ಬೀದಿಯಲ್ಲಿ ಮಾಡಕ್ಕಾಗತ್ತಾ? ಮರದ ಕೆಳಗೆ ಮಾಡಕ್ಕಾಗತ್ತಾ? ಇವತ್ತು ಇಲ್ಲಿ ಮಾಡೋದಕ್ಕೆ ರೆಸಾರ್ಟ್ ರಾಜಕಾರಣ ಅಂತ ಹೇಳಿ ಈ ಸಮಾಜದ ಅಧ್ಯಕ್ಷರು ಅವ್ರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಅವರು ಜನರ ಪ್ರೀತಿಯಿಂದ ಬಂದಂತವರಲ್ಲ, ಎಲೆಕ್ಟೆಡ್ ಅಲ್ಲ, ನಾಮಿನೇಟೆಡ್ ಅಧ್ಯಕ್ಷರು. ಆ ಅಧ್ಯಕ್ಷರಿಗೆ ಸಮಾಜದ ಬಗ್ಗೆ ಕಿಂಚಿತ್ತು ಕಳಕಳಿ ಇಲ್ಲ. ಇವತ್ತು ಅಂತವರು ಈ ಸಭೆಗೆ ಹೋಗ್ಬೇಡಿ ಅಂತ. ಈ ಸಭೆಗೆ ಬಂದಂತವ್ರು ಯಾರಾದ್ರೂ ಸಹ ಮಠದ ವಿರುದ್ಧ ದಂಗೆ ಹೇಳ್ಬೇಕು ಅಂತ ಯಾರಾದ್ರೂ ಬಂದಿದ್ದೇವ? ನಾವೆಲ್ಲ ಮಠದ ಗೌರವವನ್ನ ಕಾಯ್ಬೇಕು. ನಾವು ಬಿಡಿ, ನಾವು ಚಿಕ್ಕವರು, ನಮ್ಮ ಹಿರಿಯರು ಇಲ್ಲೆಲ್ಲ ದೊಡ್ಡ ದೊಡ್ಡ ಹಿರಿಯರು ಇದ್ದಾರೆ, ಅವರೆಲ್ಲ ಕಟ್ಟಿ ಬೆಳೆಸಿದಂತ ಮಠಗಳು ಇವತ್ತು ನಮ್ಮ ಕಣ್ಣು ಮುಂದೆ ಹಾಳಾಗಿ ಹೋಗ್ತದೆ ಅನ್ನುವಂಥ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಸೇರುವಂತ ಅವಶ್ಯಕತೆ. ಮತ್ತು ಇವತ್ತು ಈ ಹಿಂದೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ರು. ಈಗ 2-3 ವರ್ಷದಿಂದ ನಾವೆಲ್ಲ ಕುತ್ಕೊಂಡು ಒಂದ್ ದಿವಸ ಸ್ವಾಮೀಜಿ ಅವ್ರ ಹತ್ರ ಹೋಗಿದ್ವಿ, ಬಸವರಾಜ ಬೊಮ್ಮಾಯಿ ಅವರು ಕೂಡ ಬಂದಿದ್ರು. ಹೋದ್ರೆ ಸಾಯಂಕಾಲ ಎಲ್ಲ ರಾಜಣ್ಣವರು ತಾವಿದ್ರಿ, ರಾಜಣ್ಣವರು ಇದ್ರು, ಡಿ.ಜಿ. ಶಾಂತನಗೌಡರು ಇದ್ರು, ಎಲ್ಲ ಬಹಳಷ್ಟು ಜನ, ಚಂದ್ರಶೇಖರಪ್ಪನವರು ಎಲ್ಲರೂ ಕೂಡ ನಾವು ಹೋಗಿದ್ವಿ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ಹೋದ್ರೆ ಬರೀ ಪಾಠ ಹೇಳ್ತಾರೆ, ಇದು 94 ಇದು ತೆಗಿ, ಈ ಕಂಪ್ಯೂಟರ್ ಆನ್ ಮಾಡು, ಇದನ್ನ ಆನ್ ಮಾಡು, ಮಾಡಿಬಿಟ್ಟು ಉಪ್ಪಿಟ್ಟು ತಿನ್ನಿಸಿ ಕಳಿಸ್ಬಿಟ್ರು. ಇವತ್ತು ರಾಜಣ್ಣ ಬಂದ ತಕ್ಷಣ ಹೇಳಿದ್ರು, ಬಹಳ ಒಳ್ಳೆ ಊಟ ಮಾಡಿಸಿದ್ದೀನಿ ಅಂತ. ನಾವು ಅವತ್ತು ಉಪ್ಪಿಟ್ಟು ತಿಂದು ಬಂದು ಸುಮ್ಮನಾದ್ವಿ. ಇವತ್ತು ನಾವು ಎಲ್ಲಾದ್ರೂ ಊಟ ಮಾಡಿ ಹೋಗಿ ಸುಮ್ಮನೆ ಆಗೋದು ಬೇಡ.